ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾ ಗೋಕಾಕ್ ಫಾಲ್ಸ್ನಲ್ಲಿ ಓಡಾಡಲಿದೆ ಕೇಬಲ್ ಕಾರ್. ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ಕನಸು ನನಸು ಮಾಡುವ ನಿಟ್ಟಿನಲ್ಲಿ ಕೃಷಿ ಮತ್ತು ನೀರಾವರಿ ಕ್ಷೇತ್ರದಲ್ಲಿ ಪ್ರಗತಿ, ಕೈಗಾರಿಕಾ ಕೇಂದ್ರಗಳನ್ನು ಸ್ಥಾಪಿಸುವುದು, ಅದಕ್ಕೆ ಪೂರಕ ವಾತಾವರಣ ನಿರ್ಮಾಣ, ಪ್ರವಾಸೋದ್ಯಮಕ್ಕೆ ಒತ್ತು, ಮೆಡಿಕಲ್ ಕಾಲೇಜು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು, ಹೀಗೆ ಹತ್ತು ಹಲವಾರು ಕನಸು ಹೊಂದಿರುವ ಸಚಿವ ಸತೀಶ್ ಜಾರಕಿಹೊಳಿ ಸದೃಢ, ಸಶಕ್ತ, ಆಧುನಿಕ ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆ ಪ್ರವಾಸೋದ್ಯಮಕ್ಕೆ ಹಿಡಕಲ್ ಡ್ಯಾಂ ಜಲಾಶಯ, ಗೋಕಾಕ್ ಫಾಲ್ಸ್ನಲ್ಲಿ ಓಡಾಡಲಿದೆ. ಇಂತಹ ಅನೇಕ ಅಭಿವೃದ್ಧಿ ನಿರ್ಮಾಣದ ಕನಸು ಕಂಡವರು ಏನ್ ಹೇಳಿದ್ದಾರೆ ಒಮ್ಮೆ ಕೇಳಿ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಕೃಷಿ ಪ್ರಧಾನವಾಗಿರುವಂಥ ತಾಲೂಕು ಹೆಚ್ಚು ಇಲ್ಲಿ ನಮ್ಮದು ಕೃಷಿ ಇದೆ. ಹೆಚ್ಚು ನಾವು ಕೃಷಿಗೆ ಒತ್ತು ಕೊಡ್ತಾ ಇದ್ದೀವಿ. ಈಗ ಯಾಕಂದರೆ ಹಿಂದಿನ ಕಾಲ ಬೇರೆ, ಈಗೆಲ್ಲ ಹೊಸ ಹೊಸ ಈಗ ಕೃಷಿಯಲ್ಲಿ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬರ್ತಾ ಇದೆ, ಅದನ್ನು ಕೂಡ ಉಪಯೋಗ ಮಾಡ್ತಿದ್ದಾರೆ. ಹೆಂಗೆ ನಾವು ಬೆಳಿಬೇಕಂತ ಇನ್ನು ನಾವೇನು ಮಾಡಬೇಕಾಗಿಲ್ಲ. ಇನ್ನು ಬಹುಶಃ ಬೆಳೆ ಕೂಡ ಕಂಪ್ಯೂಟರ್ ಮುಖಾಂತರ ನಮಗೆ ಗೈಡ್ ಮಾಡುವಂಥ ದಿನಗಳ ಮುಂದೆ ಬರ್ತಾವೆ. ನಾವು ಅದಕ್ಕೆಲ್ಲ ಅಡ್ಜಸ್ಟ್ ಆಗಬೇಕಾಗಿದೆ. ಯಾವ ಬೆಳೆ ಬೆಳೆದರೆ ಹೆಚ್ಚು ನಮಗೆ ಬೆಲೆ ಬರ್ತೈತೆ ಅನ್ನೋದು ಕೂಡ ನಾವು ಆಲೋಚನೆ ಮಾಡಬೇಕು. ಅದು ನಮ್ಮ ರೈತರಿಂದ ಸಾಧ್ಯ ಆಗ್ತಾಯಿಲ್ಲ ಇಲ್ಲಿವರೆಗೆ. ಮಾರ್ಕೆಟಿಂಗ್ ನಮ್ಮ ಕೈಯಲ್ಲಿಲ್ಲ. ಬೆಳಿತೀವಿ, ಆದರೆ ನಮಗೆ ಯಾವಾಗ ಏನು ಸಿಗಬೇಕು ಅನ್ನೋದು ಗೊತ್ತಾಗೋಲ್ಲ. ಸೊ ಮಾರ್ಕೆಟಿಂಗ್ ಕೂಡ ಬೆಳೆಯೋರ್ಕಾಗಿದ್ದರೆ ಇನ್ನೂ ಹೆಚ್ಚು ರೈತರಿಗೆ ಲಾಭ ಪಡಲಿಕ್ಕೆ ಸಾಧ್ಯ ಆಗ್ತೈತೆ. ಆ ನಿಟ್ಟಿನಲ್ಲಿ ನಾವು ಕೃಷಿಗೆ ಹೆಚ್ಚು ಒತ್ತನ್ನು ಕೊಡುವಂಥ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ನಾವು ಮೂವತ್ತು ವರ್ಷದಿಂದ ಗೋಕಾಕ್ ತಾಲೂಕಿನಲ್ಲಿ ಒಂದು ಐದಾರು ತಾಲೂಕಿಗೆ ನಾವು ನೀರು ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ಇಲ್ಲಿ ನೀರಿನ ಸಮಸ್ಯೆ ಕಾಣೋದಿಲ್ಲ. ಯಾವ ಸಂದರ್ಭದಲ್ಲೂ ಕೂಡ ನಾವು ನೀರನ್ನು ಅವ್ರಿಗೆ ಯಾವಾಗ ಅವಶ್ಯಕ ಬಿದ್ದಾಗ ನೀರನ್ನು ಕೊಡ್ತೀವಿ ನಾವು. ಅದು ರಾಯಬಾಗ್ ಇರ್ಬೋದು, ಮುಧೋಳ್ ಇರ್ಬೋದು, ಗೋಕಾಕು, ಮೂಡಲಿ ತಾಲೂಕು ಇರ್ಬೋದು, ಈ ಕಡೆ ಮುಧೋಳು, ಬಾಗಲಕೋಟೆವರೆಗೆ ನಾವು ನೀರನ್ನು ಯಾವ ಸಂದರ್ಭದಲ್ಲಿ ತೆಡಿಬೇಕು, ಯಾವ ಸಂದರ್ಭದಲ್ಲಿ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಬಹುಶಃ ರಾಜ್ಯದಲ್ಲಿ ಈ ಐದಾರು ತಾಲೂಕು ಮಾತ್ರ ಯಾವ ಸಂದರ್ಭದಲ್ಲಿ ಇವರು ಬೇಸಿಗೆಯಲ್ಲಿ ಕೂಡ ನೀರನ್ನು ಪಡಿತಾರೆ. ಕುಡಿಲಿಕ್ಕೆಲ್ಲ ನೀರಾವರಿ ಕೂಡ ನಾವು ಇವ್ರಿಗೆ ಕೊಡ್ತೀವಿ. ಇಂಥ ವ್ಯವಸ್ಥೆಯನ್ನು ನಾವು ಇಲ್ಲಿ ಹೊಂದೋದ್ರಿಂದ ಇಲ್ಲಿ ರೈತರು ಭಾಳಷ್ಟು ಒಳ್ಳೆಯ ರೀತಿಯಿಂದ ಅವ್ರು ನೀರು ಸಿಗೋದನ್ನ ಒಳ್ಳೆಯ ಬೆಳೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಮ್ಮಲ್ಲಿ ಇಂಡಸ್ಟ್ರಿ ಭಾಳಷ್ಟು ಕಡಿಮೆ ಇದೆ. ರಿದ್ದಿ ಸಿದ್ಧಿ ಒಂದು ಬಿಟ್ಟರೆ ಬಹುಶಃ ಅಂತ ಹೇಳ್ಕೊಳ್ಳುವಂಥ ಯಾವುದೇ ಇಲ್ಲ. ಅದು ಒಂದ್ರ ಮೇಲೆ ಇಡೀ ಗೋಕಾಕಿನ ಡಿಪೆಂಡ್, ಅದು ಒಂದೇ. ಮೊದಲು ಗೋಕಾಕ್ ಫಾಲ್ಸ್ ಇತ್ತು, ಈಗ ಟೆಕ್ಸ್ಟೈಲ್ ಎಲ್ಲ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕೂಡ ಅದಕ್ಕೆ ಭಾಳಷ್ಟು ಸ್ಪರ್ಧೆ ಇರೋದ್ರಿಂದ ಇವತ್ತು ಅದು ಆ ಮಟ್ಟಕ್ಕೆ ಕೆಲಸ ಮಾಡಲಿಕ್ಕೆ ಆಗ್ತಿಲ್ಲ. ಹೊಸ ಹೊಸ ಇಂಡಸ್ಟ್ರಿ ಇಲ್ಲಿ ಬಂದಾಗ ನಾವೆಲ್ಲ ಬೆಂಗಳೂರಿಗೆ ಹೋಗೋದು, ಬೇರೆ ಬೇರೆ ಹೈದ್ರಾಬಾದ್ಗೆ ಹೋಗೋದು, ಮುಂಬೈಗೆ ಹೋಗೋದು ತಪ್ಪಿ ನಾವು ಇಲ್ಲೇ ಇರ್ತೀವಿ. ನಮ್ಮದು ಎರಡು ಎರಡು ಸಾರಿ ನಮ್ಮ ಶಕ್ತಿ ಉಪಯೋಗ ಆಗ್ತೈತೆ. ಒಂದು ನಮ್ಮ ಮನೆಗೆ ಯೂಸ್ ಆಗ್ತೈತೆ ನಮ್ಮ ಶಕ್ತಿ, ಇನ್ನೊಂದು ನಾವು ದುಡಿಯುವಂಥ ಸಂಸ್ಥೆಗೆ ಆಗ್ತೈತೆ. ಸೊ ಇಲ್ಲೇ ಆದರೆ ಭಾಳಷ್ಟು ಅನುಕೂಲ ಆಗ್ತೈತೆ. ಇನ್ನೂ ಇಂಡಸ್ಟ್ರಿ ನಮ್ಮಲ್ಲಿ ಯಾರೂ ಕೂಡ ಬರ್ತಾಯಿಲ್ಲ, ಬರಬೇಕು. ಅದಕ್ಕೆಲ್ಲ ನಾವು ಪೂರಕವಾದ ವಾತಾವರಣ ನಿರ್ಮಿಸಬೇಕು. ಅದಕ್ಕೆ ಭೂಮಿಯನ್ನು ರಿಸರ್ವ್ ಮಾಡಿ ನಿಗದಿ ಮಾಡಿದಾಗ ಇಂಡಸ್ಟ್ರಿ ಪ್ರಾರಂಭ ಆಗ್ತೈತೆ. ಆ ನಿಟ್ಟಿನಲ್ಲಿ ಸರಳೀಕರಣ ಆಗಬೇಕು. ನಮ್ಮಲ್ಲಿ ಇಂಡಸ್ಟ್ರಿ ಮಾಡೋದನ್ನ ಭಾಳ ದೊಡ್ಡ ಹರಸಾಹಸ. ಸೊ ಬೇರೆ ದೇಶಕ್ಕೆ ಬೇರೆ ನೋಡಿದರೆ ಭಾಳಷ್ಟು ಸುಲಭವಾಗಿ ಇಂಡಸ್ಟ್ರಿ ಮಾಡ್ತಾರೆ ಬೇರೆ ಕಡೆ. ನಮ್ಮಲ್ಲಿ ಸುಮಾರು ದಿನಗಳ ನಮ್ಮಲ್ಲಿ ಟೈಮ್ ವೇಸ್ಟ್ ಆಗ್ತೈತೆ. ಸೊ ಅದು ಸರಳೀಕರಣ ಆಗಬೇಕು. ಬೇಗ ಇಂಡಸ್ಟ್ರಿಗೆ ಅನುಮತಿಗಳು ಸಿಕ್ಕಾಗ ಬೇಗ ಈ ರಾಜ್ಯ ಇನ್ನೂ ಹೆಚ್ಚು ಈ ಜಿಲ್ಲೆ ತಾಲೂಕು ಅನುಕೂಲ ಆಗಲಿಕ್ಕೆ ಸಾಧ್ಯ ಇದೆ. ನಾವು ಶಿಕ್ಷಣದಲ್ಲಿ ಭಾಳಷ್ಟು ಮುಂದಿದ್ದೀವಿ. ಗೋಕಾಕ್ ತಾಲೂಕು ಇರ್ಬೋದು, ಬೆಳಗಾವಿ ಜಿಲ್ಲೆ ಇರ್ಬೋದು, ಕರ್ನಾಟಕ ಅಂದರೆ ಶಿಕ್ಷಣಕ್ಕೆ ಫಸ್ಟ್ ಪ್ರಿಯಾರಿಟಿ ಇದೆ ಅಲ್ಲಿ. ಬೇರೆ ವಿದೇಶದಿಂದ ಇದು ಬೇರೆ ರಾಜ್ಯಗಳಿಂದ ಬೆಂಗಳೂರಿಗೆ ಹೆಚ್ಚು ಅಥವಾ ಕರ್ನಾಟಕಕ್ಕೆ ಹೆಚ್ಚು ಕಲೀಲಿಕ್ಕೆ ಬರ್ತಾರೆ. ಮುಂಚೆಯಿಂದ ಅದಕ್ಕೂ ಕೂಡ ಸಾಕಷ್ಟು ಮಠಗಳು ಕೂಡ ಭಾಳಷ್ಟು ಒಳ್ಳೆಯ ಶಿಸ್ತುಬದ್ಧ ಶಿಕ್ಷಣ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಉಡುಪಿ ಪೈ ಇರ್ಬೋದು, ಸುತ್ತೂರು ಮಠ ಇರ್ಬೋದು, ಭಾಳಷ್ಟು ಮಠಗಳು ಕೂಡ ಇವತ್ತು ಶಿಕ್ಷಣಕ್ಕೆ ಮುಂದಾಗಿದೆ. ಅದಕ್ಕೆ ನಮ್ಮ ಬ ಕೆ ಎಲ್ ಇ ಸಂಸ್ಥೆ ಇರ್ಬೋದು, ಎಂ ಬಿ ಪಾಟೀಲ್ ಅವ್ರದ ಬಿಜಾಪುರದಲ್ಲಿ ಇರ್ಬೋದು, ಸುಮಾರು ಗುಲ್ಬರ್ಗದಲ್ಲಿದೆ, ದಾವಣಗೆರೆ ಶಾಮನೂರು ಸಂಸ್ಥೆ ಇರ್ಬೋದು. ಸೊ ಭಾಳಷ್ಟು ಜನ ತಮ್ಮ ಶಿಕ್ಷಣ ಕೊಡುಗೆಯಿಂದ ಕರ್ನಾಟಕವನ್ನು ಗಮನ ಸೆಳೆಯುವಂಥ ಪ್ರಯತ್ನ ಆಗಿದೆ. ನಮ್ಮ ಜಿಲ್ಲೆ ಕೆ ಎಲ್ ಇ ಸೊಸೈಟಿಯಿಂದ ನಾವು ಭಾಳಷ್ಟು ಗಮನ ಸೆಳೆಯುವಂಥ ಪ್ರಯತ್ನ ಮಾಡಿದ್ವಿ. ಅಂಥ ವಾತಾವರಣ ಇಲ್ಲಿ ಗೋಕಾಕದಲ್ಲಿ ಬರಬೇಕು. ಭಾಳ ದಿನಗಳಿಂದ ಇಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕಂತ ಇದೆ. ನಾವು ಭಾಳ ಸಾರಿ ಮಾತಾಡಿದ್ವಿ. ಬಹುಶಃ ಜಿಲ್ಲಾ ಆದರೆ ಆಟೋಮೆಟಿಕ್ಕಾಗಿ ಬರ್ತೈತಿ. ಗೋಕಾಕು ಜಿಲ್ಲೆ ಆಗಬೇಕಂತ ಭಾಳ ದಿವಸ ಹೋರಾಟ ಇದೆ. ಜಿಲ್ಲೆ ಆದರೆ ಆಟೋಮೆಟಿಕ್ಕಾಗಿ ಮೆಡಿಕಲ್ ಕಾಲೇಜಿ ನಮ್ಮ ಮನೆ ಬಾಗಿಲಿಗೆ ಬರ್ತೈತೆ. ಇಲ್ಲೇ ಓದಲಿಕ್ಕೆ ಭಾಳಷ್ಟು ಜನಕ್ಕೆ ಅನುಕೂಲ ಆಗ್ತೈತೆ. ಆ ದೃಷ್ಟಿಯಲ್ಲಿ ನಾವೆಲ್ಲ ಕೂಡಿ ಪ್ರಯತ್ನವನ್ನು ಮಾಡಬೇಕಾಗಿದೆ. ಮತ್ತು ಟೂರಿಸಮ್ಗೆ ಭಾಳಷ್ಟು ಅವಕಾಶ ಇದೆ. ಗೋಕಾಕ್ ಫಾಲ್ಸ್ ಬಹುಶಃ ಬೇರೆ ಜಿಲ್ಲೆಯಲ್ಲಿದ್ದರೆ ಅಥವಾ ಈ ಸ್ವಿಟ್ಜರ್ಲ್ಯಾಂಡು ಅಲ್ಲೆಲ್ಲಿದ್ದರೆ ಇದನ್ನು ನೋಡಲಿಕ್ಕೆ ನಾವು ಹೋಗ್ತಿದ್ವಿ. ಇಲ್ಲಿಂದ ಒಂದು ಎರಡು ಲಕ್ಷ ಖರ್ಚು ಮಾಡಿ ನೋಡ್ಲಿಕ್ಕೆ ಹೋಗ್ತಿದ್ದಾರೆ. ನಾವು ಯಾರೂ ಹೋಗೋಲ್ಲ, ಇಲ್ಲೇ ಇದ್ದು ಕೂಡ ಯಾರೂ ನಾವು ಒಂದು ದಿವಸ ಕೂಡ ಫಾಲ್ಸ್ ನೋಡ್ಲಿಕ್ಕೆ ಹೋಗೋಲ್ಲ. ಅಥವಾ ಬೇರೆಯವರು ಬಂದರೂ ಕೂಡ ಅಲ್ಲಿ ಅಷ್ಟು ಇನ್ನೂ ಅವರಿಗೆ ಮೂಲಭೂತ ಸವಲತ್ತು ಕೊಡಲಿಕ್ಕೆ ನಮಗೆ ಆಗಿಲ್ಲ. ಸೊ ಅದಕ್ಕೆ ಹೇಳಿದೆ, ನಾವು ದೂರದೃಷ್ಟಿ ಪ್ಲ್ಯಾನ್ ಇದ್ದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ಎಚ್ ಕೆ ಪಾಟೀಲ್ ಅವರ ಅದ್ರ ಬಗ್ಗೆ ಭಾಳಷ್ಟು ಗಮನ ಹರಿಸಿದ್ದಾರೆ. ಅದನ್ನು ಮಾದರಿಯಾಗಿ ಮಾಡಬೇಕಂತ ಒಂದು ಎರಡು ಮೂರು ಸಾರಿ ಮೀಟಿಂಗನ್ನು ಮಾಡಿದ್ವಿ. ಅಲ್ಲಿ ಕೇಬಲ್ ಕಾರ್ ಹಾಕಿ ಮುಂದೆ ಮಾಡಬೇಕಂತ. ಅದು ಭಾಳ ಕಾಸ್ಟ್ಲಿ ಇದೆ ಅದು. ಅದನ್ನ ನಾವು ಮಾಡಿದ ಮ್ಯಾಗೆ ಅದಕ್ಕೆ ಜನ ಟಿಕೆಟ್ ಕೊಟ್ಟು ಅದ್ರಾಗ ಹತ್ತಬೇಕು. ಮತ್ತು ಇವ್ರು ಸಂಘಟನೆಯವ್ರು ಬಂದವ್ರ, ಇಲ್ಲ ನಿಮ್ದು ಜಾಸ್ತಿ ಆಗೈತೆ ರೀ ಟಿಕೆಟ, ನಮಗೆ ಕಡಿಮೆ ಮಾಡಿರಿ ಅಂದ್ರೆ ಅದನ್ನು ಕೇಬಲ್ ಕಾರಲ್ಲೇ ನಟ್ ನಡು ನಿಲ್ಲಿಸ್ಬೇಕಾಯ್ತು. ಯಾಕಂದ್ರೆ ಅದು ಬೇಕಲ್ಲ. ಈಗ ಐವತ್ತು ಕೋಟಿ ರೂಪಾಯಿನೋ ಎಸ್ಟಿಮೇಟ್ ಇದೆ ಅದು, ಫಿಫ್ಟಿ ಕ್ರೋರ್ ಆ ಕೇಬಲ್ ಕಾರ್ ಮಾಡ್ಲಿಕ್ಕೆ ಅಷ್ಟು ಕಾಸ್ಟ್ಲಿ ಇದೆ ಅದು. ಅದು ಆಯ್ತಾನೆ ಇಂಡಿಯಾದಾಗ ಫಸ್ಟ್ ಅದು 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 ಸೊ ಮಾಡ್ತಾಯಿದ್ದೀವಿ ಪ್ಲ್ಯಾನು. ಇನ್ನೂ ನೋಡ್ಬೇಕು ಅದು ಯಾವ ರೀತಿ ಆಗ್ತೈತೆ ಗೊತ್ತಿಲ್ಲ. ನಾವು ಅದನ್ನು ದುಬೈದಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಸೊ ಮಾಡಬೇಕಂತ ಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ ಎಚ್ ಕೆ ಪಾಟೀಲ್ ಅವ್ರಿಗೆ. ಅವ್ರು ಈಗಾಗಲೇ ಅದ್ರ ಬಗ್ಗೆ ಎರಡು ಮೂರು ಸಾರಿ ಟೆಕ್ನಿಕಲ್ ಟೀಮ್ ಬಂದು ಹೋಗಿದೆ ಅಲ್ಲಿ ಮಾಡ್ಬೇಕಂತ ಅವರು ಪ್ರವಾಸೋದ್ಯಮ ಇಲಾಖೆಯಿಂದ ಭಾಳಷ್ಟು ಆಸಕ್ತಿ ವಹಿಸಿದ್ದಾರೆ. ಗೊಡಚಿನ ಮಲ್ಕಿ ಇದೆ ನಮ್ಮಲ್ಲಿ, ಹಿಡ್ಕಲ್ ಡ್ಯಾಮ್ ಇದೆ. ಸೊ ಇನ್ನೂ ಕೂಡ ನಾವು ಪೂರ್ಣ ಪ್ರಮಾಣದಲ್ಲಿ ಬೆಳೆಸ್ ಅದನ್ನ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಮೊನ್ನೆ ನಾವು ಚಿಕ್ಕಮಗಳೂರಿಗೆ ಎರಡು ದಿವಸ ಪ್ರವಾಸ ಹೋಗಿದ್ದೀವಿ, ನಮ್ಮ ರಸ್ತೆ ಮಾಡಲಿಕ್ಕೆ ಎಲ್ಲೆಲ್ಲಿದೆ ಅಂತ. ಇಡೀ ದೇಶದ ಜನ ಚಿಕ್ಕಮಗಳೂರಿಗೆ ನೋಡಲಿಕ್ಕೆ ಬರ್ತಾಯಿದ್ರು. ಅಲ್ಲಿಂದ ಉದ್ಯಮಿಗಳ ಪ್ರವಾಸೋದ್ಯಮ ಬೆಳಿತೈತೆ, ಹೋಟೆಲ್ ಇಂಡಸ್ಟ್ರಿ ಕೂಡ ಭಾಳಷ್ಟು ಬೆಳೀಲಿಕ್ಕೆ ಅನುಕೂಲ ಆಗ್ತೈತೆ. ಆ ಚಿಂತನೆ ನಮ್ಮಲ್ಲಿ ಕೂಡ ಇರಬೇಕು. ಡೆವಲಪ್ಮೆಂಟ್ ಬಂದಾಗ ನಾವೆಲ್ಲರೂ ಕೂಡಿ ಒಂದೇ ವಾಯ್ಸ್ನಲ್ಲಿ ನಾವು ಮಾತಾಡಿದಾಗ ಮಾತ್ರ ಅನುಕೂಲ ಆಗ್ತದೆ. ಸೊ ಇಂಥ ಹತ್ತು ಹಲವಾರು ಯೋಜನೆಯನ್ನು ಇವತ್ತೆಲ್ಲ ನಾವು ಮಾಡಬೇಕಾಗಿದೆ. ರಾಜಕಾರಣಿಗಳು, ಸರ್ಕಾರಗಳು ಕೂಡ ಒಳ್ಳೆಯ ರೀತಿಯಿಂದ ಚಿಂತನೆ ಮಾಡಿದಾಗ ಇದೆಲ್ಲ.